ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ಕೇಸ್ನ ಅಪ್ಡೇಟ್ ಕುರಿತಾದಂತಹ ವಿಚಾರದಲ್ಲಿ ಹೊಸ ಅಪ್ಡೇಟ್ ಅನ್ನ ನೀಡ್ತಾ ಹೋಗ್ತೀನಿ. ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಒಂದು 3 ದಿವಸಗಳ ಮೊದಲು ಒಂದು ವಿವರಣೆಯನ್ನು ಕೊಟ್ಟಿದ್ರು ಒಂದು ಕೇಸ್ ವಿಚಾರವಾಗಿ. ಅಂದ್ರೆ ವಸಂತ ಗಿಳಿಯಾರವರ ವಿರುದ್ಧವಾಗಿ 7 ನಾನ್ ಬೇಲೇಬಲ್ ಕೇಸನ್ನ ಕರ್ನಾಟಕ ಸರ್ಕಾರ ಮಾಡಿತ್ತು. ಆ ಒಂದು ವಿಚಾರವಾಗಿ ತಲೆಮರೆಸಿಕೊಂಡಿರುವ ವಸಂತ ಗಿಳಿಯಾರ್ ನಿನ್ನೆಯ ದಿನ ಆ ಒಂದು ಕೇಸ್ ಬಗ್ಗೆ ವಿಚಾರಣೆ ನಡೆದು ಬೇಲ್ಗೆ ಏನು ಮಾಡಿದಂತಹ ಒಂದು ಅರ್ಜಿಯು ತಿರಸ್ಕೃತವಾಗಿದೆ. ಆ ಒಂದು ವಿಚಾರವಾಗಿ ಒಂದು ಕಾಪಿ ಇದೆ, ಅದನ್ನು ನಾನು ಇಲ್ಲಿ ಸ್ಕ್ರೀನ್ ಅಲ್ಲಿ ಹಾಕ್ತೀನಿ ನೋಡಿ. Case type CRL.MISC. ಈ ಒಂದು ಕೇಸ್ ವಿಚಾರವಾಗಿ ಅಷ್ಟೊಂದು ಮಾಹಿತಿ ಇಲ್ಲದ ಕಾರಣ ಆ ಒಂದು ಅಪ್ಡೇಟ್ ಅನ್ನ ನಿಮ್ಮ ಮುಂದೆ ಅದೇ ರೀತಿಯಲ್ಲಿ ಹೇಳ್ಕೊಡ್ತೀನಿ. ಸೊ ಆ ಒಂದು ವಿಚಾರವಾಗಿ ಅಷ್ಟೊಂದು ನಾಲೆಡ್ಜ್ ಕಡಿಮೆ ಇದೆ. Filing number 3680/2024, filing date 18/4/2024. 18ರಂದು ಈ ಒಂದು ಅರ್ಜಿಯನ್ನ ಬೇಲ್ಗೋಸ್ಕರ ಅರ್ಜಿಯನ್ನು ಹಾಕಿದ್ರು. ಅದಕ್ಕಿಂತಲೂ ಮೊದಲೇ ವಸಂತ ಗಿಳಿಯಾರ್ ತಲೆಮರೆಸಿಕೊಂಡಿದ್ದಾರೆ. ಒಂದು ವಿಚಾರ, ಸ್ವಲ್ಪ ವಿಚಾರ ಮಾತಾಡ್ಲಿಕ್ಕಿದೆ. ಈ ಒಂದು ವಿಚಾರದ ನಂತರ ಆ ಒಂದು ವಿಚಾರವನ್ನು ಹೇಳ್ತೀನಿ. ರಿಜಿಸ್ಟ್ರೇಷನ್ ನಂಬರ್ 3680, ಅದೇ same number. Registration date 18/4/2024. CNR number KABC 01002312024. Case status case disposed, nature of disposal rejected. ಬೇಲ್ಗೋಸ್ಕರ ತಾನು ಹಾಕಿದ್ದಂತಹ ಅರ್ಜಿಯು ತಿರಸ್ಕೃತಗೊಂಡಿದೆ. ಅಂದ್ರೆ ಅರೆಸ್ಟ್ ಮಾಡೋದಲ್ಲದೆ ಬೇರೆ ಯಾವುದೇ ನಿರ್ವಾಹ ಕಾಣ್ತಾ ಇಲ್ಲ. ಇನ್ನು ವಿಷಯಕ್ಕೆ ಬರೋಣ. ವಸಂತ ಗಿಳಿಯಾರ್ ಅವರು 2 ದಿವಸಗಳ ಮೊದಲು 9 ಗಂಟೆಗೆ ಲೈವ್ ಒಂದನ್ನು ಬಂದಿದ್ರು. ಆ ಒಂದು ಲೈವ್ ಅಲ್ಲಿ ಕೆಲವೊಂದು ವಿಚಾರವನ್ನು ಹೇಳಿದ್ರು. ಆ ಒಂದು ವಿಚಾರದ ಮಾಹಿತಿಯನ್ನು ನಾನು ನಿಮಗೆ ನೀಡಿದ್ದೆ. ನಂತರದ ದಿವಸ ಅಣ್ಣಾಮಲೈ ಪರವಾಗಿ ಬಿರುಸಿನ ಪ್ರಚಾರ ಅಂತ ಹೇಳ್ಬಿಟ್ಟು ಒಂದು ಪೋಸ್ಟ್ ಅನ್ನು ಮಾಡಿದ್ರು. ಇದೆಲ್ಲ ಜನಗಳ ದಿಕ್ಕು ತಪ್ಪಿಸುವಂತ ಒಂದು ವಿಚಾರ. ಇಲ್ಲಿ ಅಣ್ಣಾಮಲೈ ಅದೇ ದಿನ ಕೇರಳದಲ್ಲಿ ಅಲ್ಲಿನ ಬಿಜೆಪಿ ಕ್ಯಾಂಡಿಡೇಟ್ ವಿರುದ್ಧ ಪರವಾಗಿ ಪ್ರಚಾರ ನಡೆಸ್ತಾ ಇದ್ರು. ಯಾವತ್ತು ಆ ದಿನದ ನಂತರ ದಿನ ಪುತ್ತೂರಿನಲ್ಲಿ, ಅಂದ್ರೆ ನಿನ್ನೆ ಪುತ್ತೂರಿನಲ್ಲಿ ಅಣ್ಣಾಮಲೈ ಪ್ರಚಾರಕ್ಕೋಸ್ಕರ ಬಂದಿದ್ರು. ಯಾರು? ದಕ್ಷಿಣ ಕನ್ನಡ ಜಿಲ್ಲೆಯ ಬ್ರಿಜೇಶ್ ಚೌಟ ಪರವಾಗಿ ಪ್ರಚಾರಕ್ಕೋಸ್ಕರ ಬೃಹತ್ ರ್ಯಾಲಿಯು ಪುತ್ತೂರಿನಲ್ಲಿ ನಡೆದಿತ್ತು. ಅಲ್ಲಿ ಅಣ್ಣಾಮಲೈ ಇದ್ರು. ಆದ್ರೆ ಈ ವಸಂತ ಗಿಳಿಯಾರ್ ಅಣ್ಣಾಮಲೈಗೋಸ್ಕರ ಪ್ರಚಾರ ಮಾಡ್ಲಿಕ್ಕೆ ತಮಿಳುನಾಡಿಗೆ ಹೋದ್ನ ಅನ್ನುವಂತಹ ಒಂದು ಸಂಶಯ ಕಾಡ್ತಾ ಇದೆ. ಸ್ವಲ್ಪ ಸೀರಿಯಸ್ ಆಗಿರ್ತೀನಿ ನಾನು, ಯಾಕಂತಂದ್ರೆ ವಸಂತ ಗಿಳಿಯಾರ ವಿಚಾರ ಅಂದ್ರೆ ಸ್ವಲ್ಪ ಸೀರಿಯಸ್ ಆಗಿರುತ್ತೆ, ಜೋಕ್ ಮಾಡಕ್ಕಾಗಲ್ಲ. ಇಲ್ಲಿ ಜೋಕ್ ಮಾಡಿದ್ರೆ ಸರಿ ಆಗಲ್ಲ. ಯಾಕಂದ್ರೆ ಅಷ್ಟೊಂದು ಡೀಸೆಂಟ್ ಆಗಿ, ಇನ್ನೋಸೆಂಟ್, ಡೀಸೆಂಟ್ ಆಗಿ ಮಾತಾಡ್ತಾರೆ. ಮಾತ್ರ ಅಲ್ಲ, ಏನು ಸ್ಟ್ರಿಕ್ಟ್ ಆಗಿ ಏನು ನ್ಯೂಸ್ಗಳನ್ನ ಹಾಕುವಂತ ವ್ಯಕ್ತಿ, ಫೇಕ್ಗಳನ್ನ ಶೇರ್ ಮಾಡಲ್ಲ. ಏನೋ ಒಂದ್ 5 ನಿಮಿಷ ಮುಖ್ಯಮಂತ್ರಿ ವಿರುದ್ಧವಾಗಿ ಫೇಕ್ ಆರೋಪವನ್ನು ಮಾಡಿದ್ರು ಅಷ್ಟೇ. ಹೆಚ್ಚಂದ್ರೆ 3, 4, 5, ಆಮೇಲೆ ಅದು 6 ಆಯ್ತು, 10 ನಿಮಿಷ ಕೊನೆಗೆ. ಆದ್ರೆ ನಾನು ಈ ಬೆಳಿಗ್ಗೆ ಅಪ್ಲೋಡ್ ಮಾಡಿದಂತಹ ಒಂದು ನ್ಯೂಸ್ ಅನ್ನ ಮಧ್ಯಾಹ್ನ ನಾನು ನೋಡಿದ್ದು. ಕನಿಷ್ಠ ಅಂದ್ರೆ 5 ಗಂಟೆ ತನ್ನ ಫೇಸ್ಬುಕ್ ವಾಲ್ ನಲ್ಲಿ ಹಾಕಿದ್ರು. ಏನೇ ಇರ್ಲಿ, ಅದು ತಾನು ಮಾಡಿದ್ದೋ ಮಾಡದೇ ಇರುದ್ದೋ ಅದು ಕೋರ್ಟ್ ತೀರ್ಮಾನ ಮಾಡ್ಲಿ. ಶರಣಾಗಪ್ಪ, ಹೋಗು, ಶರಣಾಗು, ಏನಕ್ಕೆ ತಲೆಮೆರೆಸ್ಕೊಂಡು ಇಡೀ ಸುತ್ತಾಡ್ತೀಯ, ಬೇಲ್ ಸಿಕ್ಕಲ್ಲ ಅಂತ. ಅದೇ ಅವರೇ ಹೇಳಿದ್ರು, ಏನು ವಸಂತ ಗಿಳಿಯಾರ್ ಅವರೇ ಹೇಳಿದ್ರು, ನಾನ್ ಬೇಲೇಬಲ್ ಕೇಸ್ ಹಾಕಿದ್ದಾರೆ, 7 ಕೇಸ್ಗಳನ್ನ ಹಾಕಿದ್ದಾರೆ, ಪರವಾಗಿಲ್ಲ, ನಮ್ಮ ಬಿಜೆಪಿಯ ದೈತ್ಯ ವಕೀಲ ನಮ್ ಜೊತೆ ಇದ್ದಾರೆ ಅನ್ನುವಂತಹ ಒಂದು ಮಾಹಿತಿಯನ್ನು ಕೊಟ್ಟಿದ್ರು. ಆದ್ರೆ ಈ ಒಂದು ಫೋಟೋದಲ್ಲಿ ಕಂಡಂತೆ ವಕೀಲರ ಹೆಸರು ಶ್ರೀನಿವಾಸ JY ಅಂತ ಇದೆ. ಬಿಜೆಪಿಯ ದೈತ್ಯ ವಕೀಲ ಅಂದ್ರೆ ನಾವು ಹೆಚ್ಚು ಹೆಚ್ಚು ಕೇಳಿರೋದು ಓರ್ವನ ಹೆಸರೇ. ಸೊ ಆ ಒಂದು ಹೆಸರು ಕಾಣಿಸ್ತಾ ಇಲ್ಲ, ಹೋಗ್ಲಿ ನೋಡೋಣ. ಏನೇ ಇರ್ಲಿ, ಯಾವುದೇ ವಿಚಾರವು ತಪ್ಪು ಮಾಹಿತಿಯನ್ನ ನಾವು ಶೇರ್ ಮಾಡಲೇಬಾರ್ದು. ಪ್ರತ್ಯೇಕವಾಗಿ ಓರ್ವ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸ್ಥಾನದಲ್ಲಿರುವಂತಹ ಓರ್ವ ವ್ಯಕ್ತಿ ಅವರ ವಿಚಾರವಾಗಿ ಬರೀ ಈ ಒಂದು ಎಲೆಕ್ಷನ್ಗೋಸ್ಕರ ಗಿಮಿಕ್ ಹರಡೋದು ಸರಿಯಲ್ಲ. ಸೊ ಅದರಿಂದಾಗಿ ಮಾಡಿದ್ದು ತಪ್ಪೇ ಆದ್ರೂ ಕ್ಷಮೆ ಕೇಳಿ ಏನೋ ಬಚಾವಾಗುವಂತಹ ಪ್ರಯತ್ನ ಮಾಡಿ. ಅದು ಬಿಟ್ಟು ನನಗೂ ಒಂದು ಪಕ್ಷ ಇದೆ, ಪಕ್ಷದ ನಾಯಕರು ನನ್ನ ಕಾಪಾಡ್ತಾರೆ ಅನ್ನುವಂತಹ ಒಂದು ಅಹಂ ಇದೆ ಅಲ್ವಾ, ಅದು ಹೆಚ್ಚು ಬಾಳ್ವಿಕೆ ಬರಲ್ಲ. ಸೊ ಅದರಿಂದಾಗಿ ವಸಂತ ಗಿಳಿಯಾರ ವಿಚಾರವಾಗಿ ಜೋಕ್ ಮಾಡೋಕೆ ಹೋಗ್ಬಾರ್ದು. ಯಾಕಂತಂದ್ರೆ ಬಹಳಷ್ಟು ಸ್ಟ್ರಿಕ್ಟ್ ಆದಂತಹ ಅವರ ವ್ಯಕ್ತಿ ಇಂತಹ ವಿಚಾರಗಳಲ್ಲಿ ಆ ರೀತಿಯ ಮಕ್ಕಳ ಆಟಿಕೆ ಮಾಡೋನಲ್ಲ ಬಿಡಿ. ಯಾಕಂದ್ರೆ ನಿಮಗೆ ಹಾಗೆ ಅನಿಸ್ತಾ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಜೋಕ್ ಹೇಳ್ತಾ ಇರೋದು ಅಂತ ನಿಮಗೆ ಅನಿಸಿದ್ರೆ ಕಮೆಂಟ್ ಮಾಡಿ. ಜೋಕ್ ಮಾಡೋಕು ನನಗೆ ಗೊತ್ತಾಗ್ತಾ ಇದೆಯಾ ನಾನು ಜೋಕ್ ಮಾಡ್ತಾ ಇದ್ದೇನೆ ಅಂತ? ಗೊತ್ತಾಗಲ್ಲ ಬಿಡಿ. ಯಾಕಂತಂದ್ರೆ ಜೋಕ್ ಮಾಡುವಂತಹ ವ್ಯಕ್ತಿತ್ವ ನಂದಲ್ಲ ಖಂಡಿತವಾಗಿ. ವಸಂತ ಗಿಳಿಯಾರ ವಿಚಾರವಾಗಿ ಪ್ರತ್ಯೇಕವಾಗಿ ಜೋಕ್ ಮಾಡ್ಬೇಕಾದಂತಹ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ಸತ್ಯ ಶೋಧನೆ ಮಾಡಿದಂತಹ ಸತ್ಯ ಹರಿಶ್ಚಂದ್ರ, ಅಯ್ಯೋ ಸತ್ಯ ಹರಿಶ್ಚಂದ್ರನ ಹೆಸರು ಹೇಳ್ಬಿಟ್ಟು ಆ ಒಂದು ಹೆಸರಿಗೆ ಕಳಂಕ ತರುವಂತಹ ಒಂದು ಕೆಲಸವನ್ನು ನಾನು ಮಾಡಿದೆ ಅಂತ ಇನ್ನು ನನ್ನ ಮೇಲೆ ಕೇಸ್ ಹಾಕಬೇಡಿ ದಯವಿಟ್ಟು. ಅಚಾತುರ್ಯದಿಂದ ಸತ್ಯ ಹರಿಶ್ಚಂದ್ರರ ಹೆಸರು ಹೇಳಿದೆ, ದಯವಿಟ್ಟು ಕ್ಷಮಿಸಿ. ಸೊ ಅದರಿಂದಾಗಿ ಇನ್ನು ವಿಚಾರಕ್ಕೆ ಬರೋದಾದ್ರೆ, ತಮಿಳುನಾಡಿನಿಂದ ಬಂದು ಕರ್ನಾಟಕಕ್ಕೆ ಸೇರ್ಕೊಂಡು ಒಂದು ಜೈಲಿಗೆ ಹೋಗ್ಬಿಟ್ಟು ಜೈಲಿಂದ ಒಂದು 10-15 ದಿವಸ ಮಲಗಿ ಅಲ್ಲಿಂದ ಪೊಲೀಸರು ಕೊಡುವಂತಹ ಊಟವನ್ನ ತಗೊಂಡು ನಂತರ ಜಾಮೀನು ತಗೊಂಡು ಹೊರ ಬರೋದು ಇವಾಗ ಪರ್ಫೆಕ್ಟ್ ಅನಿಸುತ್ತೆ. ಎಷ್ಟು ದಿನ ಅಂತ ತಲೆಮರೆಸ್ಕೊಂಡು ತಮಿಳುನಾಡಲ್ಲಿ ಇರುತ್ತೆ. ತಮಿಳುನಾಡು ಸೇಫು ಅಲ್ಲ, ಯಾಕಂತಂದ್ರೆ ನಿಮ್ಮ ಪಕ್ಷದ ಆಡಳಿತ ಇರುವ ಪ್ರದೇಶ ಅಲ್ಲ ಅದು. ಯಾವಾಗ ಬೇಕಾದ್ರೂ ನಿನ್ನನ್ನ ಎತ್ತಂಗಡಿ ಮಾಡ್ಕೊಂಡು ಹೇಳ್ಕೊಂಡು ಬಂದ್ಬಿಟ್ಟು ಇಲ್ಲಿ ಬೆಂಗಳೂರಲ್ಲಿ ಹಾಕ್ತಾರೆ ಅವರು. ಸೊ ಅದರಿಂದಾಗಿ ಮುಂದಿನ ದಿನಗಳಲ್ಲಿ ಉತ್ತಮ ಪತ್ರಕರ್ತನಾಗಿ ಬೆಳೆಯೋಕೆ ಶ್ರಮ ವಹಿಸು. ಯಾಕಂತಂದ್ರೆ ಬೆಳೆಯೋಕೆ ನಿನ್ನಿಂದ ಅಂತೂ ಖಂಡಿತ ಸಾಧ್ಯ ಇಲ್ಲ. ಯಾಕಂತಂದ್ರೆ ಸೌಜನ್ಯ ವಿಚಾರವಾಗಿ ನಿನ್ನ ಸತ್ಯ ಶೋಧನೆ ವರದಿ ಎಷ್ಟೊಂದು ಪೊಳ್ಳು ಅಂತ ಜನರಿಗೆ ಗೊತ್ತಾಯ್ತು ಅವತ್ತಿಂದ ಏನು ಯಾಕೆ ಹೇಳ್ಬೇಕು, ಸೌಜನ್ಯ ಪರ ಹೋರಾಟಗಾರರೇ ನಿನ್ನ ಈ ಒಂದು ವಿಡಿಯೋ ಹಾಕಿದ್ರೆ ನನ್ ಮೇಲೆ ಹೋಗಿದ್ದಾರೆ, ಯಾಕೋ ಈ ವಸಂತ ಗಿಳಿಯಾರ ವಾರ್ತೆಯನ್ನ ಅಪ್ಡೇಟ್ ಅನ್ನು ತಗೊಂಡ್ಬರ್ತೀಯ, ನಿನ್ಗೆ ಬೇರೆ ಮಾಡೋಕ್ ಕೆಲಸ ಏನು ಇಲ್ವಾ ಅಂತ ನನ್ನನ್ನು ಹೋಗಿದ್ದಾರೆ. ಮತ್ತೆ ನಿನ್ನ ಎಷ್ಟು ಹೋಗಿದ್ದಾರೆ ಅಂತ ನೀನೇ ಅರ್ಥ ಮಾಡ್ಕೊ. ಈ ಒಂದು ವಿಡಿಯೋವನ್ನ ಸಾಧ್ಯವಾದ್ರೆ ಈ ವಸಂತ ಗಿಳಿಯಾರ ಹಿತೈಷಿಗಳು ಪರ್ಸನಲ್ ಆಗಿ ಕಾಂಟ್ಯಾಕ್ಟ್ ಇರ್ತಾರಲ್ವಾ, ಅವರು ವಸಂತ ಗಿಳಿಯಾರಿಗೆ ಕಳಿಸ್ಕೊಡಿ. Janatha Agent ಯಾಕಪ್ಪ ಹೀಗೆ ಹೇಳ್ತಾ ಇದ್ದಾನೆ, ಸ್ವಲ್ಪ ಅರ್ಥ ಮಾಡ್ಕೊ, ಇನ್ನಾದ್ರೂ ಈ Janatha Agent ನಿನ್ನ ಉಗಿಯೋಕೆ ಸ್ಟಾರ್ಟ್ ಮಾಡಿದಾನೆ ಅನ್ನುವಂತ ಒಂದು ಮಾಹಿತಿಯನ್ನು ಕೊಡಿ. ಇನ್ನು ಯೂಟ್ಯೂಬ್ ನಲ್ಲಿ ನಾನೊಬ್ಬ ಶಿಶು, ಸೊ ನಾನೇ ಈ ತರ ಮಾತಾಡ್ಬೇಕು ಅಂದ್ರೆ ವಸಂತ ಗಿಳಿಯಾರ ವಿಚಾರವಾಗಿ ಜನಗಳು ಎಷ್ಟು ಮಾತಾಡ್ತಾ ಇರಬೇಡ, ಸ್ವಲ್ಪ ಆಲೋಚನೆ ಮಾಡಿ ಒಂದು ಉತ್ತಮ ಬೆಳವಣಿಗೆಗೆ ಉತ್ತಮವಾಗಿ ಒಂದು ಬೆಳೆಯೋಕೆ ಅವಕಾಶ ಮಾಡ್ಕೊಡಿ, ಹೋಗ್ಲಿ ಬಿಡಿ. ಸೌಜನ್ಯ ವಿಚಾರಕ್ಕಂತೂ ಬರಬೇಡಿ, ಯಾಕಂತಂದ್ರೆ ಸೌಜನ್ಯ ವಿಚಾರವಾಗಿ ಬಂದು ಇನ್ನೊಂದ್ಸಲ ಬಂದ್ರೆ ಜನಗಳೇ ಕ್ಯಾಕರ್ಸಿ ಹೋಗಿದ್ದಾರೆ. ಸೊ ಅದರಿಂದಾಗಿ ಜೈಲು ಬೇಲು ಅನ್ನುವಂತಹ ಒಂದು ಪ್ರಶ್ನೆಗೆ ಸದ್ಯಕ್ಕಂತೂ ಉತ್ತರ ಸಿಕ್ಕಾಗಿದೆ. ಬೇಲ್ ಅಂತೂ ಸಿಗಲ್ಲ, ರಿಜೆಕ್ಟ್ ಆಗಿದೆ ಕೋರ್ಟ್ನಲ್ಲಿ. ಸೊ ಅದರಿಂದಾಗಿ ಜೈಲೇ ಗತಿ ಅನ್ನುವುದೇ ಈ ಮಹಾಶಯನ ಹಿಂದಿನ ಒಂದು ಸ್ಥಿತಿ. ಸೊ ಅದರಿಂದಾಗಿ ಸ್ನೇಹಿತರೆ, ಗಿಳಿರಾಯನ ವಿಚಾರವಾಗಿ ಇನ್ನಷ್ಟು ಮಾಹಿತಿ ಇದ್ರೆ ದಯವಿಟ್ಟು ತಿಳಿಸ್ಕೊಡಿ. ಇನ್ನಷ್ಟು ಮಾಹಿತಿಯನ್ನ ತಿಳಿಯೋದಿದೆ. ಜೈಲಿಗೆ ಹೋಗುವುದಕ್ಕಿಂತ ಮೊದಲು ಸ್ವಲ್ಪ ವಿವರಣೆ ಕೊಡಿ. ಯಾಕಂತಂದ್ರೆ ಜೈಲಿಗೆ ಹೋಗಿ ಬಂದ್ರೆ ಆಗೋದೇನ್ ಗೊತ್ತಾ, ಹಾರ ಹಾಕಿ ಸನ್ಮಾನ ಮಾಡಲು ಧರ್ಮೋದ್ಯಮಿಗಳು ಮುಂದಿನ ಸರದಿಯಲ್ಲಿ ಇರ್ತಾರೆ. ಯಾಕಂತಂದ್ರೆ ತಮ್ಮನ್ನ ರಕ್ಷಣೆ ಮಾಡೋಕೆ ಬಂದಂತಹ ಅವರು ವ್ಯಕ್ತಿ ಜೈಲಿಗೆ ಹೋಗ್ತಾನೆ, ಅಲ್ಲಿಂದ ಬರ್ತಾನೆ ಅಂದ್ರೆ ಅದು ಸಣ್ಣ ವಿಚಾರ ಅಲ್ಲ ಬಿಡಿ, ದೊಡ್ಡ ವಿಚಾರ. ಹೇಗೂ ಜನಗಳನ್ನ ಮಂಕುಬೂದಿ ಮಾಡಿ ಸ್ವಲ್ಪ ಕೈಯಲ್ಲಿ ಇಟ್ಟುಕೊಂಡಿದ್ದಾನೆ, ಹೆಚ್ಚು ಏನು ಟೈಮಲ್ಲಿ ಇರಲ್ಲ ಬಿಡಿ. ಆದ್ರೂ ಜೈಲಿಗೆ ಹೋದ್ರು ಅವರನ್ನ ಬಿಡಿಸೋಕು ಜನಗಳು ಬಹಳಷ್ಟಿದ್ದಾರೆ. ಯಾರು ತಿಳ್ಕೊಬೇಡಿ ಇಂತಹ ವ್ಯಕ್ತಿಗಳನ್ನ ಜೈಲಲ್ಲೇ ಹಾಕ್ತಾರೆ ಅಂತ, ಖಂಡಿತ ಇಲ್ಲ. ಜೈಲಿಂದ ಒಂದು ವಾರ ಎರಡು ವಾರ ಬಂದ್ಬಿಡ್ತಾರೆ ಬಿಡಿ. ಇದು ನ್ಯಾಷನಲ್ ಲೆವೆಲ್ ಇಶ್ಯೂ ಆಗುತ್ತೆ. ವಸಂತಿ ಗಿಳಿಯಾರ್ ಜೈಲಿಗೆ ಹೋದ್ರೆ ನ್ಯಾಷನಲ್ ಲೆವೆಲ್ ಇಶ್ಯೂ ಆಗುತ್ತೆ. ಯಾಕಂದ್ರೆ ದೊಡ್ಡ ಪತ್ರಕರ್ತ, ನಾವು ನೀವು ಅನ್ಕೊಂಡಂತೆಲ್ಲ ದೊಡ್ಡ ಪತ್ರಕರ್ತ ಶ್ಯಾಮ್ ಸುಂದರ್ ಅಂದ್ರೆ ಬಿಜೆಪಿಯ ದೊಡ್ಡ IT cell ನ ವಕೀಲರಾದಂತಹ ಶ್ಯಾಮ್ ಸುಂದರ್ ಅವರು ಇವರ ಪ್ರಕರಣವನ್ನ ಬೇಲ್ಗೋಸ್ಕರ ಅಲ್ಲಿ ನೋಡ್ತಾ ಇದ್ದಾರೆ. ಲೈವ್ ಅಲ್ಲಿ ಹೇಗೆ ಹೇಳಿ ಕೇಳಿಲ್ವಾ ನೀವು? ಲೈವ್ ಅನ್ನ ಇನ್ನೊಂದ್ಸಲ ನೋಡಿ, ನಾನು Janatha Agent ಅಲ್ಲಿ ಹಾಕಿದ್ದೀನಿ ನೋಡಿ. ಓಕೆ, ಸೊ ಅದರಿಂದಾಗಿ ಈ ಒಂದು ಮಾಹಿತಿ, ಇನ್ನಷ್ಟು ಮಾಹಿತಿ ಲಭ್ಯವಾದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.